ಜ್ವರದ ಬಗ್ಗೆ ಕೆಲವೊಂದು ವಿಚಾರಗಳು. ಜ್ವರವನ್ನು ನಾವು ರೋಗವೆಂದು ತಿಳಿದುಕೊಂಡು ಅದನ್ನು ಗುಣಪಡಿಸೋದಕ್ಕೆ ಔಷಧಿ ಕೊಡೋದು, ಆಸ್ಪತ್ರೆಗೆ ಹೋಗೋದು, ಏನೇನೋ ಮಾಡೋದ್ರಿಂದ ಜೀವನ ನರಕ ಆಗ್ತದೆ. ಇದನ್ನು ಆದಷ್ಟು ಸರಳ ಭಾಷೆಯಲ್ಲಿ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ಒಂದು ಜೀವಿ ಇನ್ನೊಂದು ಜೀವಿಗೆ ತಿನ್ಕೊಂಡು ಬರುತ್ತದೆ. ಎಲ್ಲ ಜೀವಿಗಳು ಬೇರೆ ಜೀವನ ಸಾಗೋದಕ್ಕೆ, ಅಂದರೆ ಜೀವ, ನಾನು ಸತ್ತ ವಸ್ತುಗಳು ತಿಂದರೆ ನನಗೆ ಜೀವ ಸಿಗೋದಿಲ್ಲ, ಜೀವಶಕ್ತಿ ಸಿಗೋದಿಲ್ಲ. ನಾನು ಜೀವಂತ ಇರೋ ವಸ್ತುಗಳೇ ತಿನ್ನಬೇಕು. ಹಾಗೆಯೇ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ಇನ್ನೊಂದು ಪ್ರಾಣಿಯ, ಪಕ್ಷಿಯ ಅಥವಾ ಜೀವಿಯ ಶರೀರದಲ್ಲಿ ಹೋಗಿ ಅದನ್ನು ತಿನ್ಕೊಂಡು ಬದುಕ್ತದೆ. ಸೊ ನಮ್ಮ ಶರೀರದಲ್ಲಿ ಬ್ಯಾಕ್ಟೀರಿಯಾ ಮತ್ತು ವೈರಸ್ ಸೇರಿಕೊಂಡಾಗ, ಅದು ಆಲ್ರೆಡಿ ಒಳಗೆ ಇದೆ. ನಮ್ಮಲ್ಲಿ ಬಹಳಷ್ಟು ಬ್ಯಾಕ್ಟೀರಿಯಾ ವೈರಸ್ಗಳು ಆಲ್ರೆಡಿ ನಮ್ಮ ಶರೀರದಲ್ಲಿ ಇರ್ತದೆ. ಒಳ್ಳೆಯದು ಇರ್ತದೆ, ಕೆಟ್ಟದು ಇರ್ತದೆ. ನಮ್ಮ ರೋಗ ನಿರೋಧಕ ಶಕ್ತಿ ಕಮ್ಮಿ ಆದಾಗ, ಈಗ ಉದಾಹರಣೆ ಚಳಿಗಾಲದಲ್ಲಿ ಎಲ್ಲರಿಗೆ, ಬಹಳಷ್ಟು ಜನರಿಗೆ ಫ್ಲೂ ಬರ್ತದೆ, ಜ್ವರ ಬರ್ತದೆ, ಕೆಮ್ಮು ನೆಗಡಿ ಬರ್ತದೆ. ಒಂದೇ ಸಾರಿ ಚಳಿ ಹೆಚ್ಚಿಗೆ ಆದಾಗ ನಮ್ಮ ಶರೀರ ತಂಪಾಗಿ ನಮ್ಮ ರೋಗ ನಿರೋಧಕ ಶಕ್ತಿ ಕುಗ್ಗಿ, ಆ ರೋಗ ನಿರೋಧಕ ಶಕ್ತಿ ಕುಗ್ಗಿದ ತಕ್ಷಣ ನಮ್ಮ ಶರೀರ ಅದರ ಜೊತೆ ಫೈಟ್ ಮಾಡೋದು ಕಮ್ಮಿ ಆಯಿತು. ಸೊ ಅದರದ್ದು ಬೆಳವಣಿಗೆ ಹೆಚ್ಚಿಗೆ ಆಯಿತು, ವೈರಸ್ ಹೆಚ್ಚಿಗಾಯಿತು, ಬ್ಯಾಕ್ಟೀರಿಯಾ ಹೆಚ್ಚಿಗಾಯಿತು. ಈ ಥರ ಆದಾಗ, ಇಲ್ಲ ಅದು ಹೊರಗಿಂದನೂ ಬಂದಾಗ ನಮ್ಮ ಶರೀರ ಏನು ಮಾಡ್ತದೆ? ಮೊದಲನೇದಾಗಿ ಅದು ಬೆಳಿಬಾರ್ದು ಅಂತ ಹೇಳಿ ತಾನಾಗೆ ನಮ್ಮ ಶರೀರದ ಟೆಂಪ್ರೇಚರ್ ಹೆಚ್ಚಿಗೆ ಆಗ್ತಾ ಹೋಗ್ತದೆ, ಬಿಸಿ ಆಗ್ತಾ ಹೋಗ್ತದೆ, ಉಷ್ಣತೆ ಆಗ್ತಾ ಹೋಗ್ತದೆ. ಆ ವೈರಸ್ ಬ್ಯಾಕ್ಟೀರಿಯಾಗಳಿಗೆ ನಮ್ಮ ಶರೀರದ ತಾಪಮಾನದಲ್ಲಿ ಅಂದರೆ 37 ಡಿಗ್ರಿಯಲ್ಲಿ ಬದುಕೋದು ಗೊತ್ತು. ಅದೇ 39, 38, 40 ಆದಾಗ ಅದು ಉಳಿಯೋದಿಲ್ಲ, ನಶಿಸಿ ಹೋಗ್ತದೆ. ಸೊ ಅದಕ್ಕೆ ನಮ್ಮ ಶರೀರ ಒಂದು ಕಂಟ್ರೋಲ್ಡ್ ಟೆಂಪರೇಚರ್ ರೈಸ್ ಮಾಡ್ತಾ ಹೋಗ್ತದೆ. ಇದು ಡಿಫೆನ್ಸ್ ಮೆಕ್ಯಾನಿಸಮ್. ಆದರೆ ಒಂದು ಲಿಮಿಟ್ ದಾಟಲ್ಲ, ಒಂದು ಹಂತದವರೆಗೆ ಮಾತ್ರ ಟೆಂಪರೇಚರ್ ಹೆಚ್ಚಿಗೆ ಆಗ್ತದೆ, ಅದರ ನಂತರ ಅದು ಹೆಚ್ಚಿಗೆ ಆಗಲ್ಲ. ಎರಡನೇದು, ನಿರಂತರವಾಗಿ ಶರೀರದ ಉಷ್ಣತೆ ಹೆಚ್ಚಿಗೆ ಇರೋದಿಲ್ಲ. ಏನೋ ಒಂದು ಅರ್ಧ ತಾಸು ಬಿಸಿ ಆಗೋದು, ಮತ್ತೆ ಆಮೇಲೆ ನಾರ್ಮಲ್ ಬರೋದು, ಈ ಥರ ಆಗ್ತಾ ಹೋಗ್ತದೆ. ಸೊ ಬ್ಯಾಕ್ಟೀರಿಯಾ, ಅದು ಹೆಚ್ಚಿಗಾಗಿರುವಂಥ ಬ್ಯಾಕ್ಟೀರಿಯಾ ವೈರಸ್ ಅಷ್ಟೇ ನಶಿಸಿ ಹೋಗಬೇಕು, ನಮ್ಮ ಶರೀರಕ್ಕೆ ಏನೂ ಆಗಬಾರ್ದು. ಸೊ ಇದು ಜ್ವರ ಬರುವ ಉದ್ದೇಶ.
ಸೊ ಇದರಿಂದ ಏನಾಗ್ತಾ ಹೋಗ್ತದೆ, ನಮ್ಮ ಶರೀರಕ್ಕೆ ಪ್ರಾಕ್ಟೀಸ್ ಆಗ್ತಾ ಹೋಗ್ತದೆ. ಆಟ ಆಡ್ದಂಗೆ, ಬರ್ದಂಗೆ, ಓದ್ದಂಗೆ, ಟ್ರೈನಿಂಗ್ ಆದಂಗೆ. ಸೊ ಎಷ್ಟು ಟೆಂಪ್ರೇಚರ್ ಹೆಚ್ಚಿಗೆ ಮಾಡ್ಕೋಬೇಕು, ಯಾವಾಗ ಮಾಡ್ಕೋಬೇಕು, ಯಾವಾಗ ಕಡಿಮೆ ಮಾಡ್ಕೋಬೇಕು, ಇದು ಪದೇ ಪದೇ ಆಗ್ತಾ ಇದ್ದರೇ ಶರೀರಕ್ಕೆ ಪ್ರಾಕ್ಟೀಸ್ ಆಗ್ತದೆ. ಎರಡನೇದು, ಒಂದು ಕಡೆ ಇದು ನಡೀತಾ ಇರಬೇಕಾದ್ರೆ ನಮ್ಮ ಇಮ್ಯೂನ್ ಸಿಸ್ಟಮ್, ನಮ್ಮ ರೋಗ ನಿರೋಧಕ ಶಕ್ತಿ ಕೊಡುವಂಥ ಬಿಳಿ ರಕ್ತ ಕಣಗಳು ಆ ವೈರಸ್ ಅಥವಾ ಬ್ಯಾಕ್ಟೀರಿಯಾವನ್ನು ಹಿಡಿದು ಅದಕ್ಕೆ ಹೊಡೆದು ಅದರಲ್ಲಿರುವ ಕೆಲವೊಂದು ಪ್ರೋಟೀನ್ಗಳನ್ನು ತೆಗೆದು, ಅದು ಆ ಬ್ಯಾಕ್ಟೀರಿಯಾ ವೈರಸ್ನಲ್ಲಿ ಮಾತ್ರ ಇರುವಂಥದ್ದು. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬ್ಯಾಕ್ಟೀರಿಯಾ ವೈರಸ್ ಇದೆ. ಆದರೆ ನಮ್ಮ ಶರೀರ ಏನು ಮಾಡ್ತದೆ, ಇದರಲ್ಲಿ ಇರುವಂಥ ಯುನಿಕ್ ಪ್ರೋಟೀನನ್ನು ಒಂದು ಹುಡುಕಿ ಅದನ್ನು ಆ್ಯಂಟಿಜನ್ ಅಂತ ಹೇಳ್ತಾರೆ, ಹುಡುಕಿ ಅದರ ವಿರುದ್ಧ ಆ್ಯಂಟಿಬಾಡೀಸ್, ಅಂದರೆ ಒಂದು ಮಿಸೈಲ್ ಥರ ಒಂದು ಇದು ಕೀಲಿ, ಏನಂತೀರಿ, ಇದು ಕೀಲಿ ಆಯಿತು, ಇದು ಕೀಲಿ ಕೈ ಆಯಿತು. ಅದಕ್ಕೆ ಹೋಗಿ ನೇರವಾಗಿ ಬ್ಲಾಕ್ ಮಾಡುವಂಥ ಒಂದು ಆ್ಯಂಟಿಬಾಡಿ ತಯಾರು ಮಾಡ್ತದೆ. ಇದಕ್ಕೆ ಒಂದು 2-3 ದಿವಸ ಟೈಮ್ ಬೇಕು. ಸೊ ಮೊದಲನೇ ಸಾರಿ ನಮ್ಮ ಶರೀರದ ಮೇಲೆ ಈ ಒಂದು ವೈರಸ್ ಅಥವಾ ಬ್ಯಾಕ್ಟೀರಿಯಾ ಹಾವಿಯಾದಾಗ ಜ್ವರ ಬರೋದು. ಅದಕ್ಕೆ ನೋಡಿ, ಜ್ವರ ಬಂದಾಗ ಮೂಗಲ್ಲಿ ಗೊನ್ನೆ ಬರೋದು, ಗಂಟ್ಲಲ್ಲಿ ಕಫ ಬರೋದು, ಮೈಯೆಲ್ಲ ಬೆವರು ಬರೋದು, ಇದು ಸತ್ತ ಜ್ವರವನ್ನು ಹೊರಗೆ ಹಾಕೋದು, ಸತ್ತ ಬ್ಯಾಕ್ಟೀರಿಯಾ ವೈರಸ್ ಅನ್ನು. ಅಂದರೆ ಕಫದಲ್ಲಿ, ಈ ಗಂಟಲಲ್ಲಿ ಬೆಳೀತಾ ಇರೋ ವೈರಸ್ ಸತ್ತೋಗಿದೆ, ಕಫದಿಂದ ಹೊರಗಾಗ್ತದೆ, ಗೊನ್ನೆಯಿಂದ ಹೊರಗಾಗ್ತದೆ. ಸೊ ಬೆವರಿನಲ್ಲಿ ಶರೀರದ ಶೀತ ಹೆಚ್ಚಿಗಾಗಿತ್ತಲ್ಲ, ಅದನ್ನು ಕಮ್ಮಿ ಮಾಡೋದಕ್ಕೆ. ನೋಡಿ, ಪ್ರತಿ ಸಾರಿ ಜ್ವರ ಬಂದಾಗ ಬೆವರು ಕೂಡ ಬರ್ತದೆ. ಸೊ ಆ ಆಂಟಿಬಾಡಿ ತಯಾರಾದ ತಕ್ಷಣ ಅದು ಬಂದು ನಮ್ಮ ವೈರಸ್ಗೆ ಅಟ್ಯಾಚ್ ಆಗಿ ಅದನ್ನು ನಶಿಸುತ್ತದೆ. ಮತ್ತೆ ಈ ಒಂದು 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 ಸ್ಯಾಂಪಲ್ ನಮ್ಮ ಶರೀರದಲ್ಲಿ ಉಳ್ಕೊಂತದೆ, ಮೆಮರಿ ನೆನಪಾಗಿ ಉಳ್ಕೊಂತದೆ. ಸೊ ಇನ್ನೊಂದು ಸಾರಿ ಆ ವೈರಸ್ ಬಂದಾಗ ಮತ್ತೆ ವೈರಸ್ ಇದ್ದೇ ಇರ್ತದೆ. ಆ ವೈರಸ್ಗಳು ಬ್ಯಾಕ್ಟೀರಿಯಾಗಳು ನಮಗಿಂತ ಕೋಟಿಗಟ್ಟಲೆ ಬಿಲಿಯನ್ ಗಟ್ಟಲೆ ವರ್ಷ ಮೊದಲು ಬಂದಿದ್ದು. ಎಲ್ಲ ಕಡೆ ಎಲ್ಲ ವೈರಸ್ ಬ್ಯಾಕ್ಟೀರಿಯಾ ಇದ್ದೇ ಇರ್ತದೆ. ಈಗ ನನ್ನ ಶರೀರದಲ್ಲಿ ಎಲ್ಲ ಇದೆ. ನನ್ನ ರೋಗ ನಿರೋಧಕ ಶಕ್ತಿ ಕುಗ್ಗಿದಾಗ ಅದು ಹಾವಿ ಆಗ್ತದೆ, ಬೆಳೀತಾ ಹೋಗ್ತದೆ. ಸೊ ಇನ್ನೊಂದು ಸರಿ ಆ ಇನ್ಫೆಕ್ಷನ್ ಆಗಕ್ಕೆ ಶುರುವಾದ ತಕ್ಷಣ, ಈಗ ಆಲ್ರೆಡಿ ನಮ್ಮಲ್ಲಿ ಅದರ ನೆನಪಿದೆ, ಮೆಮರಿ ಇದೆ, ತಕ್ಷಣ ಅಟ್ಯಾಕ್ ಶುರು ಆಗ್ತದೆ. ಸೊ ಎರಡನೇ ಸಾರಿ ಅದೇ ಬ್ಯಾಕ್ಟೀರಿಯಾ ವೈರಸ್ ಅಟ್ಯಾಕ್ ಆದಾಗ ಅಷ್ಟು ಜ್ವರ ಬರೋದಿಲ್ಲ, ಅಷ್ಟು ತೀವ್ರವಾಗಿ ಇನ್ಫೆಕ್ಷನ್ ಆಗೋದಿಲ್ಲ, ಅಷ್ಟು ನೋವು, ವೇದನೆ ಆಗೋದಿಲ್ಲ. ಸೊ ಹಿಂಗೆ ಒಂದ್ 2-3 ಸರಿ ಆಗಿ ಆಗಿ ನಮ್ಮ ಶರೀರ ಒಂದು ಆ ವೈರಸ್ ವಿರುದ್ಧ ಒಂದು ಶಕ್ತಿ ಪಡ್ಕೊತದೆ. ಮುಂದೆ ಜೀವನ ಪರ್ಯಂತ ಆ ವೈರಸ್ ನಮ್ಮ ಶರೀರಕ್ಕೆ ಅಟ್ಯಾಕ್ ಮಾಡೋಕ್ಕಾಗೋದಿಲ್ಲ. ಸೊ ನಮ್ಮ ಪ್ರದೇಶದಲ್ಲಿ ಒಂದು 40-50 ಈ ಥರದ್ದು ರೋಗಾಣುಗಳು ಇದೆ ಅಂತ ತಿಳ್ಕೊಳ್ರಿ. ಎಲ್ಲ ಕಡೆ ಬೇರೆ ಬೇರೆ ತರಹದ ರೋಗಾಣುಗಳು, ವೈರಸ್, ಬ್ಯಾಕ್ಟೀರಿಯಾಗಳು ಇರ್ತವೆ, ಸ್ವಲ್ಪ ವೇರಿಯೇಷನ್ ಇರ್ತದೆ. ಸೊ ನಾವು ಚಿಕ್ಕವರಿದ್ದಾಗ ಇದೆಲ್ಲ ವೈರಸ್ ಬ್ಯಾಕ್ಟೀರಿಯಾಗಳು ಒಂದು ಸರಿ ನಮಗೆ ಅಟ್ಯಾಕ್ ಮಾಡೇ ಮಾಡ್ತದೆ. ಒಂದು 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 ಅರ್ಧ ತಾಸು, ಒಂದು ತಾಸು ನಮ್ಮ ಶರೀರಕ್ಕೆ ಹೋಗಿದ್ರೆ ಸಾಕು, ಅದು ಹಾವಿ ಆಗ್ತದೆ. ಸೊ ಸಣ್ಣವರಿದ್ದಾಗ ವರ್ಷಕ್ಕೊಂದು 2-3 ಸಾರಿ ಜ್ವರ ಬಂದು, ಅಂದರೆ ಇನ್ಫೆಕ್ಷನ್ ಆಗಿ ಜ್ವರ ಬಂದು ನಮ್ಮ ಶರೀರ ಗಟ್ಟಿ ಆಗ್ತಾ ಹೋಗ್ತದೆ. ಸೊ ಹೀಗೆ ಆಗಿ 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 ಮುಂದೆ ವಯಸ್ಸು ಹೆಚ್ಚಿಗಾಗ್ತಾ ಹೋದಂಗೆ ಜ್ವರ ಬರೋದು ಕಮ್ಮಿ ಆಗ್ತಾ ಹೋಗ್ತದೆ. ನಮ್ಮ ಶರೀರಕ್ಕೆ ಟ್ರೈನಿಂಗ್ ಆಯಿತು, ಇಲ್ಲಿ ಇರೋ ಪ್ರತಿಯೊಂದು ವೈರಸ್ ಬ್ಯಾಕ್ಟೀರಿಯಾಗಳ ಜೊತೆ ಫೈಟ್ ಮಾಡೋ ಟ್ರೈನಿಂಗ್ ಆಯಿತು. ಅದಕ್ಕೆ ನೋಡಿ, ಊರಲ್ಲಿ ಆದಿವಾಸಿ ಜನರಲ್ಲಿ ವಯಸ್ಸಾದವರಿಗೆ ಜ್ವರ ಬರೋದಿಲ್ಲ. 40 ವರ್ಷ, 30 ವರ್ಷ, 50 ವರ್ಷ ಆಗಿದೆ ಅಂದರೆ ಅವ್ರಿಗೆ ಯಾರಿಗೆ ಜ್ವರ ಬರೋದಿಲ್ಲ, ಅವರ ಶರೀರಕ್ಕೆ ಇನ್ಫೆಕ್ಷನ್ ಆಗೋದಿಲ್ಲ. ನನಗೂ ಫ್ಲೂ ಆಗಿದೆ, ಸೊ ಅದಕ್ಕೆ ಈ ಟಾಪಿಕ್ ನೆನಪಾಯಿತು. ಈ ಟಾಪಿಕ್ಕು ಭಾಳ ಜನ ಮಾತಾಡಲ್ಲ ಇದ್ರ ಬಗ್ಗೆ. ಸೊ ಈಗ ನಾವು ಜ್ವರ ಬಂದಿದೆ ಅಂತ ಬಹಳ ವೇದನೆ ಆಗ್ತಾ ಇದೆ, ಮೈ ಬಿಸಿ ಆಗ್ತಾ ಇದೆ, ಊಟ ಮಾಡ್ತಾ ಇಲ್ಲ, ಇದೆಲ್ಲ ತಲೆ ಕೆಡಿಸ್ಕೊಂಡು ಪ್ಯಾರಾಸಿಟಮಾಲ್ ತಗೊಂಡಾಗ, ಡೋಲು, ಪ್ಯಾರಾಸಿಟಮಾಲ್ ಇದೆಲ್ಲ ಗುಳಿಗೆ ಇದೆಲ್ಲ ತಗೊಂಡಾಗ ನಾವು ನಮ್ಮ ಶರೀರದ ವಿರುದ್ಧ ಕೆಲಸ ಮಾಡ್ತಾ ಇದ್ದೀವಿ. ಪ್ಯಾರಾಸಿಟಮಾಲ್ ಏನು ಮಾಡ್ತದೆ? ನಮ್ಮ ಮೆದುಳಿಗೆ ಹೋಗಿ ಜ್ವರ ಟಕ್ಕನೆ ಕಡಿಮೆ ಮಾಡಿಬಿಡ್ತದೆ. It kills the fever. Paracetamol ಜ್ವರ ವೈರಾಣುಗಳನ್ನು ನಶಿಸುತ್ತದೆ, ಪ್ಯಾರಾಸಿಟಮಾಲ್ ಜ್ವರವನ್ನು ನಶಿಸುತ್ತದೆ. ಓಕೆ, ಸೊ ಇದರಿಂದ ಬ್ಯಾಕ್ಟೀರಿಯಾಗಳ ಸಂಖ್ಯೆ, ವೈರಸ್ಗಳ ಸಂಖ್ಯೆ ಹಾಗೆ ಬೆಳೀತಾ ಹೋಗ್ತದೆ, ಕಡಿಮೆ ಆಗೋದಿಲ್ಲ ಅದು, ಆಯಿತಾ? ಮತ್ತು ನಮಗೆ ನಮ್ಮ ಶರೀರಕ್ಕೆ ಆಗ್ತಾ ಇರೋ ಟ್ರೈನಿಂಗ್ಗೆ ನಾವು ಧಕ್ಕೆ ಹೊಡೆದಂಗೆ ಆಗ್ತದೆ, ನಿಲ್ಲಿಸ್ದಂಗೆ ಆಗ್ತದೆ. ಅದು ಟ್ರೈನಿಂಗ್ ಆಗಬೇಕಲ್ಲ, ಟ್ರೈನಿಂಗ್ ಆಗೋದಿಲ್ಲ. ಈಗ ಮಗು ಇದೆ, 2 ತಿಂಗಳ ಮಗು ಇದೆ, ಅದಕ್ಕೆ ಜ್ವರ ಬಂತು, ಟಕ್ಕನೆ ನೀವು ಪ್ಯಾರಾಸಿಟಮಾಲ್ ಹಾಕೋದು, ಅದು ಟ್ರೈನಿಂಗೇ ಆಗೋದಿಲ್ಲ. ಇನ್ಫೆಕ್ಷನ್ ಜೊತೆ ಫೈಟ್ ಮಾಡೋ ಟ್ರೈನಿಂಗ್ ಆಗೋದಿಲ್ಲ. ಸರಿ, ಎರಡನೇದು, ಆ್ಯಂಟಿಬಯೋಟಿಕ್ ಕೊಟ್ಟಾಗ ನಮ್ಮ ಶರೀರ 2-3 ದಿವಸದಲ್ಲಿ ಮಾಡ್ತಾ ಇರೋ ಕೆಲಸ ನೇರವಾಗಿ ವೈರಸ್ಗೆ ಹೋಗಿ ನಶಿಸ್ತಾ ಇರೋ ಕೆಲಸ ನಾವು ಟಕ್ಕನೆ ಆ್ಯಂಟಿಬಯೋಟಿಕ್ ಕೊಟ್ಟು ಮಾಡ್ಬೋದು. ಇನ್ಫ್ಯಾಕ್ಟ್ ಬಹಳಷ್ಟು ಇನ್ಫೆಕ್ಷನ್ಗಳು ವೈರಸ್ಸಿಂದ ಆಗ್ತದೆ, ಬ್ಯಾಕ್ಟೀರಿಯಾದಿಂದಲ್ಲ. ಆ್ಯಂಟಿಬಯೋಟಿಕ್ ವೈರಸ್ ವಿರುದ್ಧ ಕೆಲಸ ಮಾಡೋದು, ವೈರಸ್ ವಿರುದ್ಧ ಯಾವ ಔಷಧಿನೂ ಕೆಲಸ ಮಾಡೋದು ಸಾಧ್ಯನೇ ಇಲ್ಲ. ಅದು ಎಲ್ಲಕ್ಕಿಂತ ಮೊದಲು ಬಂದಿದ್ದು, ಆಮೇಲೆ ಬಂದವರೆಲ್ಲ ಅದು ಅಟ್ಯಾಕ್ ಮಾಡಿದ್ರೆ ಸುಮ್ಮನೆ ಇದು ಬಿಡಬೇಕು, ಶರೀರಕ್ಕೆ ಬಿಟ್ಟು ಕೊಡಬೇಕು, ಶರೀರಕ್ಕೆ ಗೊತ್ತು ಅದಕ್ಕೆ ಏನು ಮಾಡಬೇಕು ಅಂತ. ಸೊ ಆ್ಯಂಟಿಬಯೋಟಿಕ್ ಕೊಟ್ಟಾಗ ಮತ್ತೆ ಇದು ಮೆಮರಿ ಫಾರ್ಮ್ ಆಗೋ ಒಂದು ಕ್ರಿಯೆ ಇದೆ ಅಲ್ಲ, ಅದರಲ್ಲಿ ಹಸ್ತಕ್ಷೇಪ ಮಾಡ್ದಂಗಾಯ್ತು, ಅದನ್ನು ನಾವು ಡಿರೇಲ್ ಮಾಡ್ದಂಗಾಯ್ತು, ಅದನ್ನು ನಾವು ನಿಲ್ಲಿಸ್ದಂಗಾಯ್ತು. ನಮ್ಮ ಶರೀರ ಒಂದು ಆ್ಯಂಟಿಜೆನ್ ತಗೊಂಡು ಅದಕ್ಕೆ ಸ್ಟಡಿ ಮಾಡಿ ಅದರ ವಿರುದ್ಧ ಒಂದು ಮಿಸೈಲ್ ತಯಾರು ಮಾಡ್ತಾ ಇದೆ ಆ್ಯಂಟಿಬಾಡಿ ಅಂತ. ಸೊ ಈ ಎಲ್ಲ ಕೆಲಸ ನಾವು ನಿಲ್ಲಿಸ್ದಂಗೆ ಆಗ್ತದೆ. ಆ್ಯಂಟಿಬಯೋಟಿಕ್ ತಗೊಂಡಿದ್ದ ತಕ್ಷಣ ನೇರವಾಗಿ ಅದು ಬ್ಯಾಕ್ಟೀರಿಯಾಗಳಿಗೆ ಹೊಡೆದಾಗ್ತದೆ. ಸೊ ನಾವು ಶರೀರಕ್ಕೆ ಕೆಲಸ ಮಾಡೋಕ್ಕೆ ಕೊಡ್ತೇವೆ. ಈಗ ನಾವು ಸುಮ್ಮನೆ ಇದ್ದರೆ, ಔಷಧಿ ತಗೋದೇ ಇದ್ದರೆ, ಎರಡನೇ ಸಾರಿ ಇನ್ಫೆಕ್ಷನ್ ಆದಾಗ ತೀವ್ರತೆ ಕಮ್ಮಿ, ಮೂರನೇ ಸಾರಿ ಇನ್ಫೆಕ್ಷನ್ ಆದಾಗ ತೀವ್ರತೆ ಇನ್ನೂ ಕಮ್ಮಿ. ಸೊ ಆಮೇಲೆ ಬರ್ತಾ ಬರ್ತಾ ಇನ್ಫೆಕ್ಷನ್ ಆಗೋದೇ ಇಲ್ಲ ಆ ಒಂದು ರೋಗಾಣುವಿಂದ. ಅದೇ ನಾವು ಆ್ಯಂಟಿಬಯೋಟಿಕ್ ತಗೊಂಡ್ರೆ ಡಿಪೆಂಡೆನ್ಸಿ, ಅದರ ಮೇಲೆ ಅವಲಂಬನೆ ಆಗ್ತಾ ಹೋಗ್ತದೆ. ಮೆಮರಿ ಫಾರ್ಮ್ ಆಗಿಲ್ಲ, ಶರೀರಕ್ಕೆ ಟ್ರೈನಿಂಗು ಆಗ್ತಾ ಇಲ್ಲ. ಸೊ ಎರಡನೇ ಸಾರಿ ಇನ್ಫೆಕ್ಷನ್ ಆದಾಗ ಕೂಡ ಮತ್ತೆ ಮೊದಲಾದಂಗೆ ಆಗ್ತದೆ, ಮತ್ತೆ ನಮಗೆ ಆ್ಯಂಟಿಬಯೋಟಿಕ್ ಬೇಕು, ಪ್ಯಾರಾಸಿಟಮಾಲ್ ಬೇಕು. ಮೂರನೇ ಸಾರಿನೂ ಹಾಗೆ, ನಾಲ್ಕನೇ. ಸೊ ಹೀಗೆ ಪ್ರತಿ ಸಾರಿ ಜ್ವರ ಬಂದಾಗ ಟ್ರೀಟ್ಮೆಂಟ್ ತಗೊಂಡಾಗ ಆ ಇನ್ಫೆಕ್ಷನ್ ಜೀವನ ಪರ್ಯಂತ ಬರ್ತಾ ಹೋಗ್ತದೆ. ಸೊ ನೀವು ಇತ್ತೀಚಿನ ದಿನಗಳಲ್ಲಿ ಸಿಟಿಗಳಲ್ಲಿ ಅಥವಾ ಈ ಥರ ಬೆಳೆದವರಲ್ಲಿ ನೀವು ವಯಸ್ಸಾಗ್ತಾ ಹೋದಂಗ್ಲೂ ಕೂಡ ಜ್ವರ ಬರೋದು ಕಾಣ್ಬೋದು. ಮೊದಲದು ಇರಲಿಲ್ಲ, ಬಟ್ ಅದನ್ನು ಈಗ ಕಾಣ್ಬೋದು. ಸೊ ಜೀವನ ನರಕ ಆಯ್ತಲ್ಲ, ಇದೇ ನಾನು ಹೇಳೋದು. ಈಗ ಎರಡನೇದು ಇನ್ನೊಂದೇನಾಗ್ತದೆ, ಆ ಔಷಧಿಗಳಿಂದ ಸೈಡ್ ಎಫೆಕ್ಟ್ಸ್ ಇದೆ. ಪ್ರತಿ ಸಾರಿ ನಾವು ಪ್ಯಾರಾಸಿಟಮಾಲ್ ತಗೊಂಡಾಗ ನಮ್ಮ ಕಿಡ್ನಿ ಡ್ಯಾಮೇಜ್ ಆಗ್ತದೆ, ಸ್ವಲ್ಪ ಲಿವರ್ ಡ್ಯಾಮೇಜ್ ಆಗ್ತದೆ. ಸೊ ವರ್ಷಾನುಗಟ್ಲೆ ಹಿಂಗೆ ತಗೋತಾ ಹೋದಂಗೆ ಕಿಡ್ನಿ ಫೇಲ್ಯೂರ್ ಆಗ್ತದೆ, ಲಿವರ್ ಫೇಲ್ಯೂರ್ ಆಗ್ತದೆ, ಜಾಯಿಂಟ್ ಪ್ರಾಬ್ಲಮ್ಸ್, ಕಾರ್ಟಿಲೇಜ್ ಎಲ್ಲ ಸವಿತದೆ ಪ್ಯಾರಾಸಿಟಮಾಲ್. ಸೊ ರೆಗ್ಯುಲರ್ ಆಗಿ ನೀವು ಪೇನ್ ಕಿಲ್ಲರ್ ತಗೊಂಡ್ರೆ, ಪ್ಯಾರಾಸಿಟಮಾಲ್ ತಗೊಂಡ್ರೆ ವಯಸ್ಸಾಗ್ತಾ ಹೋದಂಗೆ ಸೀರಿಯಸ್ ಜಾಯಿಂಟ್ ಪೇನ್ಸ್ ಬರ್ತದೆ. ಸೊ ಈ ಥರ ಜೀವನ ನರಕ ಆಗ್ತಾ ಹೋಗ್ತದೆ. ಸೊ ದಯವಿಟ್ಟು ಜ್ವರ ಬಂದಾಗ ತಕ್ಷಣ, ಇದು ನಿಮ್ಮ ಸಲುವಾಗಿ ಹೇಳ್ತಾ ಇದ್ದೀನಿ, ನನ್ನ ಸಲುವಾಗಿಲ್ಲ, ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಬೇಕಂತೇನಿಲ್ಲ, ಆಯಿತಾ? ನಾನು ನಿಮಗೆ ಉಳಿಸೋನಿಲ್ಲ, ನಂದು ಒಂದು ಗೊತ್ತಾಗಿರೋ ಒಂದೆರಡು ವಿಷಯಗಳು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ನಿಮ್ಮದು ನೀವೇ ನೋಡ್ಕೋಬೇಕು, ನಿಮ್ಮ ನಿಮ್ಮ ಬುತ್ತಿ ನಿಮ್ಮ ನಿಮ್ಮ ತಲೆ ಮೇಲೆ ಎತ್ಕೊಂಡು ಹೋಗಿ, ಇಲ್ಲಾಂದರೆ ಒದ್ದಾಡಿ ನರಕ ಮಾಡ್ಕೊಳ್ಳಿ. ಸೊ ಮತ್ತು ಜ್ವರ ಬಂದಾಗ ಏನು ಮಾಡಬಾರ್ದಾ? 2 ದಿವಸ ಆಗಿದೆ, 3 ದಿವಸ ಆಗಿದೆ, ಮಗು ಊಟನೇ ಮಾಡ್ತಾ ಇಲ್ಲ, ತಲೆ ನೋಯಿಸ್ತಾ ಇದೆ, ವಾಂತಿ ಆಗ್ತಾ ಇದೆ, ಖಂಡಿತ ಮಾಡಬೇಕು. ಸ್ವಲ್ಪ ಟೈಮ್ ಕೊಡಿ, 2 ದಿವಸ ಆಗಲಿ, 3 ದಿವಸ ಆಗಲಿ. ಮತ್ತು ಫಸ್ಟ್ ಏಡ್ ಯೂಸ್ ಮಾಡಿ. ಹಸಿ ಬಟ್ಟೆಯಿಂದ ಮೈ ಸವರೋದು, ಬರೀ ಗಂಜಿ ಊಟ ಅಥವಾ ಹಣ್ಣಿನ ಊಟ ಮಾಡೋದು, ಊಟ ಕಡಿಮೆ ಮಾಡೋದು, ಕೆಲಸದಿಂದ ರಜೆ ಮಾಡೋದು, ಶಾಲೆಯಿಂದ ರಜೆ ಹಾಕೋದು, ಈ ಥರ ಮಾಡಿ ಒಂದು 2-3 ದಿವಸ ಟೈಮ್ ಕೊಡಿ ಅದಕ್ಕೆ. ಅದಾದ ಮೇಲೂ ಕಮ್ಮಿ ಆಗ್ತಾ ಇಲ್ಲ ಅಂತಂದರೆ ಹೋಮ್ ರೆಮಿಡೀಸ್, ಬಿಸಿ ನೀರು ಮಾಡಿ ಅರಿಶಿಣ ಹಾಕಿ ಕುಡಿಯೋದು, ಇಲ್ಲ ಗಂಟಲಲ್ಲಿ ಇನ್ಫೆಕ್ಷನ್ ಇದೆ ಅಂದರೆ ಬಿಸಿ ನೀರಲ್ಲಿ ಮುಕ್ಕಳಿಸೋದು, ಏನು ಗಾರ್ಗ್ಲಿಂಗ್, ಗಂಟಲನ್ನು ಕ್ಲೀನ್ ಮಾಡೋದು. ಮತ್ತು ಮನೆ ಮದ್ದು ಇದೆ ಬಹಳಷ್ಟು ಹೋಮ್ ರೆಮಿಡೀಸ್, ಅದನ್ನು ಯೂಸ್ ಮಾಡಿ. ಇದಾದ ಮೇಲೂ ಕಂಟ್ರೋಲ್ ಆಗ್ತಾ ಇಲ್ಲ ಅಂತಂದರೆ ಹೋಮಿಯೋಪತಿ ವೈದ್ಯರ ಹತ್ರ ಹೋಗಿ. ಅವರು ಕೊಡುವಂಥದ್ದು ಬಹಳ ಒಂದು ಮಿನರಲ್ ಎಲಿಮೆಂಟ್ಸ್ ಅಷ್ಟೇ ಕೊಡ್ತಾರೆ, ಆ್ಯಂಟಿಬಯೋಟಿಕ್ ಅಂಥದ್ದೇನೂ ಇರಲ್ಲ ಅದು. ಅದರಿಂದ ಕಮ್ಮಿ ಆಗ್ತದೆ. ಅದರಿಂದನೂ ಕಮ್ಮಿ ಆಗ್ತಾ ಇಲ್ಲ ಅಂತಂದರೆ ಗಿಡಮೂಲಿಕೆಗಳನ್ನು ಬಳಸಿ, ಆಯುರ್ವೇದ ಇದಕ್ಕೆ ಹೋಗಿ. ಆಯುರ್ವೇದ ಹೆಸರಲ್ಲಿ ಅಲೋಪತಿ ಕೊಡೋ ವೈದ್ಯರ ಹತ್ರ ಹೋಗಿ, ಆಯಿತಾ, ಮಾತಾಡ್ಕೊಂಡು ಹೋಗಿ, ಅವರು ಹೋಗಿ ಕೇಳ್ಕೊಂಡು ತಗೊಳ್ಳಿ. ಸೊ ಆಯುರ್ವೇದ ಔಷಧಿಯಲ್ಲಿ ನೇರವಾಗಿ ಜ್ವರ ಕಮ್ಮಿ ಮಾಡುವಂಥದ್ದು ಇಲ್ಲ, ಅದು ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಮಾಡುವಂಥ ಔಷಧಿ ಕೊಡ್ತಾರೆ. ಉದಾಹರಣೆಗೆ ತ್ರಿಭುವನ ಕೀರ್ತಿ ರಸ ಅಂತ ಇದೆ. ಸೊ ಜ್ವರ ಬರ್ತಾ ಇದೆ, ತಿರುಗಿ ತಿರುಗಿ ಬರ್ತಾ ಇದೆ, ಮಕ್ಕಳಿಗೆ ವರ್ಷಕ್ಕೆ 4-8 ಸರಿ ಜ್ವರ ಬರ್ತಾ ಇದೆ ಅಂದರೆ ಮಗುವಿನ ರೋಗ ನಿರೋಧಕ ಶಕ್ತಿ ಕಮ್ಮಿ ಇದೆ. ಅದಕ್ಕೆ ಕಾರಣ ಹಾಲು, ಮೈದಾ, ಸಕ್ಕರೆ, ಅನ್ನ, ಗೋಧಿ, ರಿಫೈನ್ಡ್ ಎಣ್ಣೆ, ಚಟುವಟಿಕೆ ಇಲ್ಲದೆ ಇರುವುದು, ಸೂರ್ಯನ ಬೆಳಕಿನಲ್ಲಿ ಓಡಾಡದೇ ಇರುವುದು, ಎಣ್ಣೆ ಸ್ನಾನ ಮಾಡದೇ ಇರೋದು. ಸೊ ಈ ಥರ ಎಲ್ಲ ವಿಷಯಗಳಿಂದ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗಿದೆ. ಅದರ ಮೇಲೆ ಇನ್ಫೆಕ್ಷನ್ ಆಗ್ತಾ ಇದೆ. ನೀವು ಬರೀ ಇನ್ಫೆಕ್ಷನ್ಗೆ ಗುಳಿಗೆ ಮಾತ್ರೆ ಕೊಟ್ಟರೆ ಆಗೋದಿಲ್ಲ. ರೋಗ ನಿರೋಧಕ ಶಕ್ತಿ ಮೇಲೆ ಕೆಲಸ ಮಾಡಿ.